ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸ್ನೇಹಿತರ ದಿನದ ಹಾರ್ದಿಕ ಶುಭಾಶಯಗಳು. ಈ ಒಂದು ಸ್ನೇಹಿತರ ದಿನಾಚರಣೆ ದಿನ, ಈ ಸ್ನೇಹಿತರ ದಿನಾಚರಣೆ ಯಾಕೆ ಬಂತು ಅಂತ ಹೇಳಿ ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಸ್ನೇಹಿತರ ದಿನಾಚರಣೆಗೆ ನಾನೇನೇನು ಮಾಡಿದ್ದೆ ಅಂತ ಹೇಳಿ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹ ಅಂದರೆ ಎಷ್ಟು ಚಂದ ಅಲ್ವಾ? ಇದು ಈಗಲ್ಲ, ಮೊದಲಿಂದನೂ ಇದೆ. ಅಂದರೆ ಸ್ವಾರ್ಥ, ದುರಾಸೆ ಏನೂ ಇಲ್ದಲೇ ಇರುವಂತಹ ಒಂದು ನಿಷ್ಕಲ್ಮಶ ಸಂಬಂಧ ಅಂತ ಹೇಳಿದ್ರೆ ಅದು ಸ್ನೇಹ. ಸ್ನೇಹದಲ್ಲಿ ಅಹಂ ಇರಲ್ಲ, ದುರಾಸೆ ಕೂಡ ಇರಲ್ಲ. ನಾನು ನಿನ್ನ ದೋಸ್ತ್, ನೀನು ನನ್ನ ದೋಸ್ತ್ ಅಷ್ಟೇ ಸ್ನೇಹಕ್ಕಿರುವಂತಹ ಅಡಿಪಾಯ. ಆಸ್ತಿ ನೋಡಿ, ಜಾತಿ ನೋಡಿ, ಅಂತಸ್ತ ನೋಡಿ ಯಾರೂ ಸ್ನೇಹ ಮಾಡಲ್ಲ. ಹಾಗೆ ಮಾಡಿದ್ರೆ ಅದು ಸ್ನೇಹ ಅನಿಸಲ್ಲ. ಹಾಗಾದರೆ ಭಾರತದಲ್ಲಿ ಯಾವಾಗಿಂದ ಈ ಸ್ನೇಹಿತರ ದಿನಾಚರಣೆನ ಪ್ರಾರಂಭಗೊಳಿಸಿದ್ರು ಅಂತ ಹೇಳಿ ತಿಳ್ಕೊಳ್ಳೋಣ. ಹೇಳಬೇಕು ಅಂದರೆ ಇದಕ್ಕೆ ತುಂಬಾ ಇತಿಹಾಸಗಳಿವೆ. ಇತಿಹಾಸದ ಪ್ರಕಾರ ನೋಡೋಕೆ ಹೋದರೆ ಫ್ರೆಂಡ್ಶಿಪ್ ಡೇ ಅನ್ನೋ ಪರಿಕಲ್ಪನೆ ಮೊದಲು ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪರುಗ್ವೆಯಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪನೆ ಆಯಿತು. ಅವತ್ತಿನಿಂದ ಜಾಗತಿಕ ಮಟ್ಟದಲ್ಲಿ ಇದಕ್ಕೆ ಮನ್ನಣೆ ಸಿಕ್ತು. ಅದಾದಮೇಲೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವಿಶ್ವಸಂಸ್ಥೆ ಒಂದು ಸಾಮಾನ್ಯ ಸಭೆನ ಕರೆದು ಈ ಒಂದು ವಿಷಯದ ಕುರಿತು ಮಾತಾಡಿ ಇದನ್ನು ಅಂಗೀಕರಿಸ್ತು. ನಂತರ ಇಂಟರ್ನ್ಯಾಷನಲ್ ಡೇ ಆಫ್ ಫ್ರೆಂಡ್ಶಿಪ್ ಅಂತ ಹೇಳಿ ಘೋಷಿಸ್ತು. ಹಾಗಾಗಿ ಅಂತಾರಾಷ್ಟ್ರೀಯ ಸ್ನೇಹಿತರ ದಿನಾಚರಣೆಯನ್ನು ಅಧಿಕೃತವಾಗಿ ಆಚರಣೆ ಮಾಡುವಂಥದ್ದು ಜುಲೈ ಮೂವತ್ತನೇ ತಾರೀಕು. ಹಾಗಾಗಿ ಕೆಲವು ದೇಶಗಳಲ್ಲಿ ಇವತ್ತಿಗೂ ಜುಲೈ ಮೂವತ್ತನೇ ತಾರೀಕು ಸ್ನೇಹಿತರ ದಿನಾಚರಣೆನ ಆಚರಿಸ್ಕೊಂಡು ಬಂದಿದ್ದಾರೆ. ಹಾಗೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಕಾಂಗ್ರೆಸ್ ಆಗಸ್ಟ್ ಮೊದಲು ಭಾನುವಾರವನ್ನು ರಾಷ್ಟ್ರೀಯ ಸ್ನೇಹ ದಿನ ಅಂತ ಹೇಳಿ ಗೊತ್ತುಪಡಿಸಿದೆ. ಹಾಗಾಗಿ Bharat, Bangladesh, Malaysia, U S A ಇಲ್ಲೆಲ್ಲ ಆಗಸ್ಟ್ ಮೊದಲು ಭಾನುವಾರ ಅಂತಾರಾಷ್ಟ್ರೀಯ ಸ್ನೇಹ ದಿನವನ್ನು ಆಚರಣೆ ಮಾಡ್ತಾರೆ. ನೇಪಾಳ್, ಬರ್ನಿಲ್ ಇಲ್ಲೆಲ್ಲ ಏಪ್ರಿಲ್ ಒಂಬತ್ತನೇ ತಾರೀಕು ಅಂತಾರಾಷ್ಟ್ರೀಯ ಸ್ನೇಹ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅರ್ಜೆಂಟೈನಾ, ಮೆಕ್ಸಿಕೋ ಇಲ್ಲಿ ಜುಲೈ ಹದಿನಾಲ್ಕನೇ ತಾರೀಕು, ಬ್ರೆಜಿಲ್ನಲ್ಲಿ ಜುಲೈ ಇಪ್ಪತ್ತನೇ ತಾರೀಕು, ಹೀಗೆ ಬೇರೆ ಬೇರೆ ದಿನಗಳಲ್ಲಿ ಈ ಅಂತಾರಾಷ್ಟ್ರೀಯ ಸ್ನೇಹ ದಿನವನ್ನು ಆಚರಣೆ ಮಾಡುವಂಥದ್ದು. ಹಾಗಾದರೆ ಈ ಸ್ನೇಹಿತರ ದಿನವನ್ನು ಆರಂಭಿಸಿದವರು ಯಾರು ಅಂತ ಕೇಳೋದಾದರೆ, ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಹಾಲ್ಮಾರ್ಕ್ ಕಾರ್ಡ್ಗಳು ಅಂದರೆ ಅದರ ಸೃಷ್ಟಿಕರ್ತ ಬಂದು ಜಾಯ್ಸ್ ಹಾಲ್ ಅನ್ನೋರು ಈ ಸ್ನೇಹವನ್ನು ಸ್ಮರಿಸೋಕ್ಕೋಸ್ಕರ ಒಂದು ದಿನ ಬೇಕು ಅಂತ ಹೇಳಿ ಪ್ರಸ್ತಾಪಿಸಿದ್ರು. ಹಾಗಾಗಿ ಸ್ನೇಹವೆಂಬ ಒಂದು ಶುದ್ಧ ಸಂಬಂಧವನ್ನು ಸಂಭ್ರಮಿಸೋಕೆ ಇದು ಮುಖ್ಯ ಉದ್ದೇಶ ಆಯಿತು. ಹಾಗೆ ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ಆಗಸ್ಟ್ನ ಮೊದಲು ಭಾನುವಾರ ಯಾಕೆ ಅಂದರೆ ವಾರಾಂತ್ಯದಲ್ಲಿ ಸ್ನೇಹಿತರು ಆರಾಮವಾಗಿ ತಮ್ಮ ಸ್ನೇಹಿತರ ಜೊತೆಗೆ ಸಮ ಕಳೀಬಹುದು ಅನ್ನೋದು ಕೂಡ ಇದಕ್ಕೆ ಒಂದು ರೀಸನ್ನು. ಮೊದಲಿಗೆ ಈ ಸ್ನೇಹಿತರ ದಿನಾಚರಣೆನ ಅಂದರೆ ಇನ್ಲ್ಯಾಂಡ್ ಲೆಟ್ರಲ್ಲಿ, ಗ್ರೀಟಿಂಗ್ ಕಾರ್ಡ್ಸ್ಗಳಲ್ಲಿ ಅವರ ಸ್ನೇಹವನ್ನು ವ್ಯಕ್ತಪಡಿಸ್ತಾ ಇದ್ರು, ಇಲ್ಲ ಲೆಟರ್ನ ಬರೀತಾ ಇದ್ರು. ನಂತರ ಫ್ರೆಂಡ್ಶಿಪ್ ಬ್ಯಾಂಡ್ಗಳು ಬಂದವು.
ಸೊ ಅವರ ಒಂದು ಸ್ನೇಹನ ವ್ಯಕ್ತಪಡಿಸೋಕ್ಕೆ ತುಂಬ ವಿಧಾನಗಳನ್ನ ಅವರೇ ಕಂಡ್ಕೊತಾ ಇದ್ರು. ಆದರೆ ಈಗ ವಾಟ್ಸಪ್, ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಈ ರೀತಿ ಆ ಸ್ನೇಹದಲ್ಲಿರುವಂತಹ ವಿಶಸ್ಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಮೊದಲಿನ ಕ್ಷಣನ, ಮೊದಲಿನ ನೆನಪುಗಳನ್ನ ಮೆಲುಕು ಹಾಕೋದು ತುಂಬ ಚೆನ್ನಾಗಿರ್ತಿತ್ತು. ಈಗ ಆ ಮೆಸೇಜ್ಗಷ್ಟೇ ಸೀಮಿತ ಅನ್ನೋ ಹಾಗೆ ಆಗೋಗಿದೆ. ಆದರೆ ಫ್ರೆಂಡ್ಶಿಪ್ಪು ಆ ರೀತಿ ಆಗಬಾರ್ದು.
ಈಗ ಮನೇಲೇ ಈ ರೀತಿ ಫ್ರೆಂಡ್ಶಿಪ್ ಕಾರ್ಡ್ಗಳನ್ನ ಮಾಡಿ ತಮ್ಮ ಬೆಸ್ಟ್ ಫ್ರೆಂಡ್ಸ್ಗೆ, ಕ್ಲೋಸ್ ಫ್ರೆಂಡ್ಸ್ಗೆ ಕಳಿಸೋವಂಥದ್ದು. ಸೊ ಹಾಗಾಗಿ ನಾವು ಕೂಡ ಮನೇಲಿ ಮಕ್ಕಳ ಫ್ರೆಂಡ್ಸಿಗೋಸ್ಕರ ಈ ಒಂದು ಗ್ರೀಟಿಂಗ್ ಕಾರ್ಡನ್ನ ಮಾಡಿದ್ವಿ. ಅದು ಮನೇಲಿರುವಂತಹ ಕೆಲವು ಐಟಮ್ಸ್ಗಳಿಂದನೇ ನಾವು ಇದನ್ನು ರೆಡಿ ಮಾಡಿದ್ದು. ನೀವು ನೋಡ್ತಾ ಇದ್ದೀರಿ ಅಂದ್ಕೊತೀನಿ.
ಹಾಗೆ ಮನೆಯಲ್ಲೇ ಇರುವಂತಹ ಉಲ್ಲನ್ ದಾರದಿಂದ ಫ್ರೆಂಡ್ಶಿಪ್ ಬ್ಯಾಂಡ್ಗಳನ್ನ ಕೂಡ ನಾವು ರೆಡಿ ಮಾಡಿದ್ವಿ. ಸೊ ಮಕ್ಕಳಿಗೆ ಮನೇಲಿರುವಂತಹ ವಸ್ತುಗಳಿಂದನೇ ಈ ರೀತಿ ತಯಾರಿಸಿ ಕೊಟ್ಟರೆ ಅದ್ರ ಬೆಲೆ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಸ್ನೇಹಿತರನ್ನ, ಸ್ನೇಹವನ್ನು ಗೌರವಿಸೋಕ್ಕೆ ಒಂದೊಳ್ಳೆ ಅವಕಾಶ ಆಗಿರ್ಬೋದು. ಎಲ್ಲರೂ ಅವ್ರವ್ರ ವರ್ಕ್ ಪ್ರೆಷರಲ್ಲಿ ತುಂಬಾ ಬ್ಯುಸಿ ಇರ್ತಾರೆ. ಅಟ್ಲೀಸ್ಟ್ ಈ ಒಂದು ದಿನನಾದರೂ ಮೆಸೇಜ್ ಮಾಡೋಕ್ಕಿಂತ ಕಾಲ್ ಮಾಡಿ ವಿಶ್ ಮಾಡಿದ್ರೆ ತುಂಬಾ ಖುಷಿ ಪಡ್ತಾರೆ.
ಹಾಗೆಯೇ ಸ್ಕೂಲಲ್ಲಿ ಏನಾದರೂ ಸ್ವೀಟ್ಸ್ನ ಮಾಡಿ ಅಂತ ಹೇಳಿ ಕೂಡ ತಿಳಿಸಿದರು. ಹಾಗಾಗಿ ನಾನು ಜಾಮೂನ್ ಮಾಡಿದ್ದೆ. ಯಾಕಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳಿದ್ರೆ ಅದು ಸ್ವೀಟ್ಸ್ ಅಲ್ವಾ, ಹಾಗಾಗಿ ಜಾಮೂನ್ ಕೂಡ ರೆಡಿಯಾಗಿತ್ತು.
ಸೊ ಅದನ್ನು ಶುಗರ್ ಸಿರಪಲ್ಲಿ ನಾನು ಸೋಕ್ ಮಾಡಿದ್ದೆ. ನೆಕ್ಸ್ಟು ಅದನ್ನು ತೆಗೆದು ಟಿಶ್ಯೂ ಮೇಲೆ ಈ ರೀತಿ ಇಟ್ಟು ಅದ್ರ ಮೇಲೆ ಕೊಬ್ಬರಿ ತುರಿನ ಪ್ರೆಸ್ ಮಾಡಿ ಕೊಬ್ಬರಿ ತುರಿನ ಹಾಗೆ ಮೇಲ್ಗಡೆ ಉದುರಿಸಿದ್ದೆ. ಮಕ್ಕಳಿಗಂತೂ ತುಂಬಾ ಖುಷಿಯಾಯಿತು. ಈಗಲೇ ಬೇಕು ತಿನ್ನೋಕ್ಕೆ ಅಂತ ಕೇಳೋ ಹಂಗಿದ್ರು. ಸೊ ನೆಕ್ಸ್ಟು ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ನನ್ನ ದೊಡ್ಡ ಮಗನ ಬೆಸ್ಟ್ ಫ್ರೆಂಡ್ ಸಿಕ್ಕಿದ್ದ. ಸೊ ಅವನಿಗಂತೂ ಫುಲ್ ಖುಷಿ, ಎಂಟ್ರಿ ಆದ ಕೂಡಲೇ ಸಿಕ್ಕಿದ ಅಂತ ಹೇಳಿ ಖುಷಿ ಖುಷಿಯಾಗಿ ಸ್ಕೂಲ ಒಳಗಡೆ ಹೋದರು. ಯಾಕಂದರೆ ಆ ಗ್ರೀಟಿಂಗ್ ಕಾರ್ಡ್ ಕೊಡಬೇಕು, ಆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಬೇಕು ಅನ್ನೋದು ಅವ್ರ ಮನಸ್ಸಲ್ಲಿತ್ತು. ಹಾಗಾಗಿ ಸೊ ಸ್ಕೂಲಿಗೆ ಹೋದ್ಮೇಲೆ ಫ್ರೆಂಡ್ಸ್ ಜೊತೆ ಸಖತ್ತಾಗಿ ಎಂಜಾಯ್ ಮಾಡಿದ್ರು, ಡ್ಯಾನ್ಸ್ ಮಾಡಿದ್ರು, ತಂದಿರೋ ಫುಡ್ಸ್ನೆಲ್ಲ ಎಲ್ಲರೂ ಶೇರ್ ಮಾಡಿಕೊಂಡು ತಿಂದರು. ಒಂದೊಳ್ಳೆ ಅನುಭವದ ಜೊತೆಗೆ ಫ್ರೆಂಡ್ಶಿಪ್ ಡೇನ ತುಂಬಾ ಎಂಜಾಯ್ ಮಾಡಿದ್ರು. ಸೊ ನಾವು ಸಣ್ಣವರಿದ್ದಾಗ ಈ ಥರ ಎಲ್ಲ ಇರಲಿಲ್ಲ ಅಂದ್ಕೊತೀನಿ. ಫ್ರೆಂಡ್ಶಿಪ್ ಡೇ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಸೊ ಇವಾಗ ಗೊತ್ತಾಗಿದೆಯಲ್ವಾ, ಒಮ್ಮೆ ಕಾಲ್ ಮಾಡಿ ಫ್ರೆಂಡ್ಸ್ ಜೊತೆ ಮಾತಾಡಿ.
ನಿಮ್ಮ ಹಳೆಯ ನೆನಪುಗಳನ್ನ, ಹಳೆಯ ಕ್ಷಣಗಳನ್ನ, ನಿಮ್ಮ
ಚೈಲ್ಡ್ಹುಡ್ ಮೆಮೊರೀಸ್ನ ಒಮ್ಮೆ ನೆನಪು ಮಾಡಿಕೊಂಡು ಅವ್ರ ಜೊತೆ ಶೇರ್ ಮಾಡಿ, ಖುಷಿ ಪಡಿ, ಫೀಲಿಂಗ್ನ ವ್ಯಕ್ತಪಡಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು. Once again happy friendship day.